ಹಾಯ್ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ Crazystar V. ravichandran ಅವರು ಡೈರೆಕ್ಟ್ ಮಾಡಿರುವ ಕನ್ನಡ ಚಿತ್ರಗಳು. ಪ್ರೇಮಲೋಕ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ತೆರೆಕಂಡಿತು. ರಣಧೀರ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತೆರೆಕಂಡಿತು. ಕಿಂದರಿಜೋಗಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತೆರೆಕಂಡಿತು. ಶಾಂತಿ ಕ್ರಾಂತಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೆರೆಕಂಡಿತು. ಗೋಪಿಕೃಷ್ಣ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೆರೆಕಂಡಿತು. ಮನೆದೇವರು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ತೆರೆಕಂಡಿತು. ಚಿನ್ನ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತೆರೆಕಂಡಿತು. ಪುಟ್ನಂಜ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತೆರೆಕಂಡಿತು. ಸಿಪಾಯಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತೆರೆಕಂಡಿತು. ಕಲಾವಿದ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತೆರೆಕಂಡಿತು. ಮೊಮ್ಮಗ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತೆರೆಕಂಡಿತು. ಚೆಲುವ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತೆರೆಕಂಡಿತು. ಪ್ರೀತ್ಸೋತ್ತಪ್ಪ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ತೆರೆಕಂಡಿತು. ಓ ನನ್ನ ನಲ್ಲೆ ಎರಡು ಸಾವಿರನೇ ಇಸ್ವಿಯಲ್ಲಿ ತೆರೆಕಂಡಿತು. ಏಕಾಂಗಿ ಎರಡು ಸಾವಿರದ ಎರಡರಲ್ಲಿ ತೆರೆಕಂಡಿತು. ಕೋದಂಡರಾಮ ಎರಡು ಸಾವಿರದ ಎರಡರಲ್ಲಿ ತೆರೆಕಂಡಿತು. ಮಲ್ಲ ಎರಡು ಸಾವಿರದ ನಾಲ್ಕರಲ್ಲಿ ತೆರೆಕಂಡಿತು. ಅಹಂ ಪ್ರೇಮಾಸ್ಮಿ ಎರಡು ಸಾವಿರದ ಐದರಲ್ಲಿ ತೆರೆಕಂಡಿತು. ಹಠವಾದಿ ಎರಡು ಸಾವಿರದ ಆರರಲ್ಲಿ ತೆರೆಕಂಡಿತು. ಹೂ ಎರಡು ಸಾವಿರದ ಹತ್ತರಲ್ಲಿ ತೆರೆಕಂಡಿತು. Crazystar ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡಿತು. ಅಪೂರ್ವ ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡಿತು. ರವಿ ಬೋಪಣ್ಣ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆಕಂಡಿತು. ಇದಿಷ್ಟು V. ravichandran ಅವರು ಡೈರೆಕ್ಟ್ ಮಾಡಿರುವ ಕನ್ನಡ ಚಿತ್ರಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.